ಮಳವಳ್ಳಿ ತಾಲೂಕಿನ ದಳವಾಯಿ ಕೋಡಿಹಳ್ಳಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಜೂನ್ 3ರಂದು ನಡೆಯುವ ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳ ಮೈತ್ರಿ ಅಭ್ಯರ್ಥಿಯಾದ ಕೆ ವಿವೇಕಾನಂದ ಅವರ ಪರ ಮಾಜಿ ಶಾಸಕ ಡಾಕ್ಟರ್ ಕೆ ಅನ್ನದಾನಿ ಅವರು ಮತಯಾಚನೆ ಮಾಡಿದರು. ಶಿಕ್ಷಕ ಮತದಾರರಿಗೆ ಈ ಬಾರಿ ನಮ್ಮ ಕೆ ವಿವೇಕಾನಂದರವರಿಗೆ ಮತ ನೀಡುವಂತೆ ಮತಯಾಚಿಸಿ ಮಾತನಾಡುತ್ತಾ, ಜೂನ್ 3ರಂದು ನಡೆಯುವ ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳ ಮೈತ್ರಿ ಅಭ್ಯರ್ಥಿ, ಎನ್ಡಿಎ ಅಭ್ಯರ್ಥಿ ಕೆ ವಿವೇಕಾನಂದ ಅವರ ಪರವಾಗಿ ಸರ್ಕಾರಿ ಶಾಲೆಗಳು, ಜೂನಿಯರ್ ಕಾಲೇಜುಗಳಿಗೆ ಭೇಟಿ ಕೊಟ್ಟು ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷದ ಮುಖಂಡರು ಸೇರಿ ಮತಯಾಚನೆ ಮಾಡುತ್ತಿದ್ದೇವೆ. ಮಳವಳ್ಳಿ ತಾಲೂಕಿನಲ್ಲಿ 670 ಮತಗಳಿದ್ದು, ಅವರೆಲ್ಲರೂ ಕೆ ವಿವೇಕಾನಂದರವರಿಗೆ ತಮ್ಮ ಮತಗಳನ್ನು ನೀಡಿ ಗೆಲ್ಲಿಸಬೇಕೆಂದು ಕೋರಿದರು. ಇನ್ನು ಈ ಸಂದರ್ಭದಲ್ಲಿ ನಟರಾಜು, ಸಿದ್ದೇಗೌಡ, ಜಯರಾಮ್, ರಮೇಶ್ ಮತ್ತು ಮುಖಂಡರುಗಳಾದ ತಮ್ಮಣ್ಣೇಗೌಡ, ಕುಂತೂರು ಸೋಮಶೇಖರ್, ಸುರೇಂದ್ರ, ಸುರೇಶ್, ಎನ್ಕೆ ಕುಮಾರ್, ಮೋದಿ, ರವಿ ಸೇರಿದಂತೆ ಹಲವರಿದ್ದರು.
ಇದೆ. ಖಂಡಿತವಾಗಲೂ ಈ ಬಾರಿ ಹೊಸಬರಿದ್ದಾರೆ. ಇವತ್ತು ಶಿಕ್ಷಕರಿಗೆ ಒಳ್ಳೆ ಕೆಲಸ ಮಾಡಬೇಕು ಅಂತೇಳಿ ಇವತ್ತು ಭಾಳ ವಿಶ್ವಾಸವನ್ನು ವ್ಯಕ್ತಪಡಿಸಿ ಈ ಕ್ಷೇತ್ರಕ್ಕೆ ಬಂದಿದ್ದಾರೆ. ಖಂಡಿತವಾಗ್ಲೂ ಕೂಡ ಈ ಸರಿ ಕೆ ವಿವೇಕಾನಂದ ಅವರು ಗೆಲ್ತಾರೆ. ಶ್ರೀಮಾನ್ ದೇವೇಗೌಡರಿಗೆ ಇವತ್ತು ನಾವೆಲ್ಲರೂ ಕೂಡ ಒಂದು ಗೌರವ ಸೂಚಿಸ್ತಕ್ಕಂಥ ಕೆಲಸವನ್ನು ನಾವೆಲ್ಲ ಮಾಡ್ತೇವೆ. ಕುಮಾರಸ್ವಾಮಿಯವರು, ಯಡಿಯೂರಪ್ಪನವರು, ವಿಜಯೇಂದ್ರವರು, ಸನ್ಮಾನ್ಯ ಮೋದಿಯವರ ಕಾರ್ಯಕ್ರಮವನ್ನು ಮೆಚ್ಚಿ ಇವತ್ತು ನಮ್ಮ ಎಲ್ಲ ಶಿಕ್ಷಕ ಬಂಧುಗಳು ಎಲ್ಲ ಮತ ಕೊಟ್ಟು ಇವತ್ತು ಕೆ ವಿವೇಕಾನಂದ ಅವರನ್ನು ಗೆಲ್ಲಿಸ್ಕೊಡ್ತಾರೆ ಅಂತಕ್ಕಂಥದ್ದನ್ನ ಈ ಮಳವಳ್ಳಿ ತಾಲೂಕಿನಾದ್ಯಂತ ಏನು 670 ಮತಗಳಿದ್ದಾವೆ, ಆ ಎಲ್ಲ ಮತಗಳು ಕೂಡ ಕೆ ವಿವೇಕಾನಂದ ಅವರು ಕೊಡಬೇಕು ಅಂತೇಳಿ ನಾನು ನಮ್ಮ ಮಾಧ್ಯಮದ ಸ್ನೇಹಿತರ ಮುಖಾಂತರ ಈ ತಾಲೂಕಿನ ಜನತೆ, ಶಿಕ್ಷಕರನ್ನು, ಮತದಾರರನ್ನ ಮನವಿ ಮಾಡ್ಕೊತೇನೆ. ಇದ್ರ ಜೊತೆಗೆ ಚಾಮರಾಜನಗರ, ಮೈಸೂರು, ಹಾಸನ, ಮಂಡ್ಯ ಜಿಲ್ಲೆಯಾದ್ಯಂತ ಇರ್ತಕ್ಕಂಥ ಎಲ್ಲ ಶಿಕ್ಷಕರು ಇವತ್ತು ಕೆ ವಿವೇಕಾನಂದ ಅವ್ರಿಗೆ ಆಶೀರ್ವದಿಸಿ ಗೆಲ್ಲಿಸ್ಕೊಡ್ಬೇಕು ಅಂತೇಳಿ ನಾನು ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೇನೆ.